ಚೈತ್ರ ನವರಾತ್ರಿಯ ಆರಂಭದಿಂದ ಶ್ರೀರಾಮನವಮಿಯವರೆಗೆ ವಿಶೇಷ ಉಡುಪುಗಳನ್ನು ಧರಿಸಲಿರುವ ರಾಮಲಲ್ಲಾ. ಇಂದಿನಿಂದ ಚೈತ್ರ ನವರಾತ್ರಿ ಆರಂಭವಾಗ್ತಾ ಇದೆ. ಏಪ್ರಿಲ್ ಹದಿನೇಳರಂದು ರಾಮನವಮಿ ಹಬ್ಬ. ಈ ಹಬ್ಬವನ್ನು ಆಚರಿಸಲು ರಾಮನಗರಿ ಅಯೋಧ್ಯೆಯಲ್ಲಿ ಭರದ ಸಿದ್ಧತೆಗಳು ನಡೀತಾ ಇದೆ. ರಾಮನವಮಿಯಂದು ಹೊಸದಾಗಿ ನಿರ್ಮಿಸಲಾದಂತಹ ದೇವಾಲಯದಲ್ಲಿ ರಾಮಲಲ್ಲಾ ವಿಗ್ರಹವನ್ನ ವಿಶೇಷವಾಗಿ ಪೂಜಿಸಲಾಗುವುದು. ಇದಕ್ಕಾಗಿ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ವಿಶೇಷವಾದಂತಹ ವ್ಯವಸ್ಥೆಯನ್ನ ಮಾಡಿದೆ. ಟ್ರಸ್ಟ್ ರಾಮಲಲ್ಲಾಗೆ ವಿಶೇಷ ಬಟ್ಟೆಗಳನ್ನ ಮಾಡಿದ್ದು, ಚೈತ್ರ ನವರಾತ್ರಿಯ ಮೊದಲ ದಿನದಿಂದ ರಾಮನವಮಿ ಹಬ್ಬದವರೆಗೆ ರಾಮಲಲ್ಲಾ ಈ ವಿಶೇಷ ಬಟ್ಟೆಗಳನ್ನ ಧರಿಸ್ತಾನೆ ಅಂತ ಟ್ರಸ್ಟ್ ತಿಳಿಸಿದೆ. ಈ ವಿಶೇಷ ಬಟ್ಟೆಗಳು ಖಾದಿಯವು. ಅವುಗಳ ಮೇಲೆ ಬೆಳ್ಳಿ ಮತ್ತು ಚಿನ್ನವನ್ನ ಮುದ್ರಿಸಲಾಗಿದೆ. ಚೈತ್ರ ನವರಾತ್ರಿಯಲ್ಲಿ ರಾಮಲಲ್ಲಾ ಯಾವ ರೀತಿಯ ವಿಶೇಷ ಬಟ್ಟೆಗಳನ್ನ ಧರಿಸಲಿದ್ದಾರೆ ಅಂತ ಮುಂದಿನ ಮಾಹಿತಿಯಲ್ಲಿ ತಿಳಿಸ್ತೇವೆ. ರಾಮ ಮಂದಿರದಲ್ಲಿ ರಾಮಲಲ್ಲಾನ ಸುಂದರವಾದ ಪ್ರತಿಮೆಯನ್ನ ಪ್ರತಿಷ್ಠಾಪಿಸಲಾಗಿದೆ. ಇದಲ್ಲದೆ ಹಳೆಯ ರಾಮ ಮಂದಿರದಲ್ಲಿದ್ದ ವಿಗ್ರಹಕ್ಕೂ ಕೂಡ ಸ್ಥಾನ ಸಿಕ್ಕಿದೆ. ಎರಡು ವಿಗ್ರಹಗಳು ರಾಮ ಮಂದಿರದಲ್ಲೇ ಇದೆ. ಮೂರ್ತಿಯ ದರ್ಶನವನ್ನ ಪಡೆಯಲು ಪ್ರತಿದಿನ ಸಾವಿರಾರು ಭಕ್ತರು ಅಯೋಧ್ಯೆಗೆ ಆಗಮಿಸ್ತಾ ಇದ್ದಾರೆ. ರಾಮ ಮಂದಿರ ನಿರ್ಮಾಣ ಕಾರ್ಯ ಇನ್ನೂ ಕೂಡ ನಡೀತಾ ಇದೆ. ಸದ್ಯ ಮೊದಲ ಮಹಡಿ ಕಾಮಗಾರಿ ಪೂರ್ಣಗೊಳ್ತಾ ಇದೆ. ಅದರ ನಂತರ ಎರಡನೇ ಮಹಡಿಯ ನಿರ್ಮಾಣ ಪ್ರಾರಂಭವಾಗ್ತಾ ಇದೆ. ಈ ವರ್ಷದ ಡಿಸೆಂಬರ್ ವೇಳೆಗೆ ರಾಮ ಮಂದಿರ ಸಿದ್ಧವಾಗಲಿದೆ. ಹೊಸ ರಾಮ ಮಂದಿರದಲ್ಲಿ ಈ ಬಾರಿ ಮೊದಲ ರಾಮನವಮಿ. ರಾಮಲಲ್ಲಾನನ್ನ ನೋಡಲು ಸುಮಾರು ಇಪ್ಪತ್ತೈದು ಲಕ್ಷ ಭಕ್ತರು ಆಗಮಿಸುತ್ತಾರೆ ಅಂತ ನಿರೀಕ್ಷೆ ಮಾಡಲಾಗಿದೆ. ಈ ಕಾರಣಕ್ಕಾಗಿ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಸಾಕಷ್ಟು ವ್ಯವಸ್ಥೆಯನ್ನ ಮಾಡಿಕೊಂಡಿದೆ. ರಾಮನವಮಿಯಂದು ರಾಮಲಲ್ಲಾನನ್ನ ಇಪ್ಪತ್ತು ಗಂಟೆಗಳ ಕಾಲ ನೋಡಬಹುದು. ಪ್ರಸ್ತುತ ರಾಮಲಲ್ಲಾ ದರ್ಶನವು ಪ್ರತಿದಿನ ಹದಿನಾಲ್ಕು ಗಂಟೆಗಳ ಕಾಲ ಇರುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.